ಶ್ರೀ ಗುರು ದತ್ತಾತ್ರೇಯರ ಅವತಾರಗಳಲ್ಲಿ 9 ಅವತಾರಗಳು ಮುಖ್ಯವಾದವು ಎಂಬ ವಿಷಯ ಎಲ್ಲ ಗುರುಭಕ್ತರಿಗೂ ತಿಳಿದ ವಿಷಯವೇ ಆಗಿದೆ. ಅದರಲ್ಲಿ ಶ್ರೀಪಾದ ಶ್ರೀವಲ್ಲಭರು, ಶ್ರೀ ನೃಸಿಂಹ ಸರಸ್ವತಿಗಳು, ಶ್ರೀ ಮಾಣಿಕ್ಯ ಪ್ರಭುಗಳು, ಅಕ್ಕಲಕೋಟೆಯ ಸ್ವಾಮಿ ಸಮರ್ಥರು ಹಾಗೂ ಎಲ್ಲರಿಗೂ ಗೊತ್ತಿರುವ ಶಿರಡಿ ಸಾಯಿಬಾಬಾ ಅವರು. ಹಾಗೆಯೇ ದತ್ತನವಕಂ ಎನ್ನುವ ಮಾಲಿಕೆಯಲ್ಲಿ ಬರುವವರು ಪುಣೆಯ ಸಮೀಪದ ಖೇಡಗಾವ್ ಎಂಬಲ್ಲಿಯ ಬೇಟ್ ಗ್ರಾಮದ ಶ್ರೀ ನಾರಾಯಣ ಮಹಾರಾಜ್ ಎನ್ನುವ ದತ್ತಾವತಾರಿ ಗುರುಗಳ ಬಗ್ಗೆ ಈ ದಿನ ತಿಳಿದುಕೊಳ್ಳೋಣ. ರಾಮಾಯಣದಲ್ಲಿ ಬರುವ ಋಷ್ಯಶೃಂಗರ ಮಹಿಮೆ ಎಲ್ಲರಿಗೂ ತಿಳಿದ ವಿಷಯವೇ. ಎಲ್ಲಿ ದಾರುಣವಾದ ಬರಗಾಲ ತಾಂಡವಾಡುತ್ತಿತ್ತೋ ಆ ಪ್ರದೇಶಕ್ಕೆ ಋಷ್ಯಶೃಂಗರನ್ನು ಕರೆಯಿಸಿ ಯಜ್ಞ ಯಾಗಾದಿಗಳನ್ನು ಆಚರಿಸಿದರೆ ಕೂಡಲೇ ಆ ರಾಜ್ಯದ ಬರಗಾಲವು ತೊಲಗಿ ಆ ಪ್ರದೇಶ ಸಸ್ಯ ಶ್ಯಾಮಲೆಯಾಗಿ ಬೆಳಗುತ್ತಿತ್ತಂತೆ. ಖೇಡಗಾವ್ನ ಈ ನಾರಾಯಣ ಸ್ವಾಮಿಗಳೂ ಸಹ ಋಷ್ಯಶೃಂಗರಂತೆ ಮಹಿಮಾನ್ವಿತರು. ಅದು 1940ನೇ ಇಸ್ವಿ ಸಮಯ. ಬೆಂಗಳೂರಿನಲ್ಲಿ ಭೀಕರ ಕ್ಷಾಮ ತಲೆದೋರಿತು. ಬಹಳ ವರ್ಷಗಳ ಮಳೆಯಿಲ್ಲದೆ ಬೇಸಾಯಕ್ಕೂ ಕುಡಿಯಲು ನೀರಿಲ್ಲದೆ ದನಕರುಗಳಿಗೂ ಮೇವಿಲ್ಲದೆ ತತ್ತರಿಸಿ ಹೋಗಿತ್ತು ಬೆಂಗಳೂರು. ಅಂತಹ ಭೀಕರ ಕ್ಷಾಮವನ್ನು ಹಿಂದೆಂದೂ ಕಂಡು ಕೇಳಿಲ್ಲದ ಬೆಂಗಳೂರಿನ ಜನತೆ ಹನಿ ನೀರಿಗೂ ಪರಿತಪಿಸುತ್ತಿತ್ತು. ಮೈಸೂರು ಸಂಸ್ಥಾನದ ಸರ್ಕಾರ ಜನರ ಕಷ್ಟಗಳನ್ನು ಪರಿಹರಿಸಲು ಬಹಳ ಉಪಾಯಗಳನ್ನು ಯೋಚಿಸಿ ಕಡೆಗೆ ಶ್ರೀ ನಾರಾಯಣ ಮಹಾರಾಜ್ ಅವರಿಂದ ಯಾಗವನ್ನು ಆಚರಿಸಲು ನಿರ್ಧರಿಸಿ ಅದಕ್ಕಾಗಿ ಬೇಟ್ ನಾರಾಯಣ ಮಹಾರಾಜರ ಅನುಮತಿಯನ್ನು ಪಡೆದು ಒಂದು ಶುಭ ಮುಹೂರ್ತದಲ್ಲಿ ಬೆಂಗಳೂರಿನ ಬಸವನಗುಡಿಯಲ್ಲಿ ಮಳೆಗಾಗಿ ಯಾಗವೊಂದನ್ನು ಆಯೋಜಿಸಿತು. ಆಗ ಬಂದ ಶ್ರೀ ನಾರಾಯಣ ಮಹಾರಾಜ್ ಅವರು ಯಾಗದ ನೇತೃತ್ವವನ್ನು ವಹಿಸಿಕೊಂಡರು. ಯಾಗದ ಕೊನೆಯ ದಿನ 1 ಲಕ್ಷ ಜನರಿಗೆ ಭೋಜನ ಸಂತರ್ಪಣೆಯಾಗಬೇಕೆಂದು, ಜನರಿಗೆಲ್ಲ ಈ ವಿಷಯವನ್ನು ತಿಳಿಸಬೇಕೆಂದು ಗುರುಗಳ ಅಪೇಕ್ಷೆಯನ್ನು ಸರ್ಕಾರಕ್ಕೆ ತಿಳಿಸಲಾಯಿತು. ಲಕ್ಷ ಮಂದಿಯನ್ನು ಎಲ್ಲಿಂದ ಕರೆತರುವುದು, ಊಟದ ವ್ಯವಸ್ಥೆಯನ್ನು ಹೇಗೆ ಮಾಡುವುದು ಎನ್ನುವ ಪ್ರಶ್ನೆಯಾದರೂ ಸಹ ಸರ್ಕಾರ ಗುರುಗಳ ಅಪೇಕ್ಷೆಯಂತೆ ಜನಸಾಮಾನ್ಯರಿಗೆ ಯಾಗ ಸಂತರ್ಪಣಕ್ಕೆ ಆಹ್ವಾನ ನೀಡಿ ಪ್ರಚಾರಪಡಿಸಲಾಯಿತು. ಬೆಂಗಳೂರು ಆಗಲೂ ಸಹ ಮಹಾದಾನಿಗಳಿಂದ ತುಂಬಿದ ನಗರವಾಗಿತ್ತು. ಸರ್ಕಾರವೇ ಅಚ್ಚರಿ ಪಡುವಂತೆ ಆಹಾರ ಸಾಮಗ್ರಿಗಳು, ಹೋಮ ದ್ರವ್ಯಗಳು ತುಂಬಿ ತುಳುಕಿತು. 10ನೇ ದಿನ ಗುರುಗಳ ಅಪೇಕ್ಷೆಯಂತೆ ಲಕ್ಷಾಂತರ ಜನರಿಗೆ ಮೃಷ್ಟಾನ್ನ ಭೋಜನ ಸಂತರ್ಪಣೆ ಅದ್ದೂರಿಯಾಗಿಯೇ ನಡೆಯಿತು.
ಕಟ್ಟ ಕಡೆಯ ಪ್ರಜೆಯ ಸಿಬ್ಬಂದಿಗಳ ಊಟವಾಗಿ ಊಟದೆಲೆಯ ಎತ್ತಿ ಶುಚಿಗೊಳಿಸಿದ ಮರುಕ್ಷಣವೇ ಕುಂಭದ್ರೋಣ ಮಳೆಯಾಗಿ ಹೋಯಿತು. ಜನರ ಆನಂದ ಆಶ್ಚರ್ಯಗಳಿಗೆ ಪಾರವೇ ಇಲ್ಲ. ಸಂತೋಷದಿಂದ ಬೀದಿ ಬೀದಿಗಳಲ್ಲೂ ಕುಣಿದಾಡಿದರಂತೆ ಜನರು. ಮೈಸೂರು ಸಂಸ್ಥಾನ ಸರ್ಕಾರಕ್ಕೂ ಸಹ ಬಹಳ ಸಂತೋಷವಾಯಿತು. ಯಾಗವು ಸಫಲವಾಗಿ ಧನ್ಯತೆಯು ಆವರಿಸಿತು. ಮತ್ತೆ ಶ್ರೀ ಗುರು ನಾರಾಯಣ ಮಹಾರಾಜರನ್ನು ಅವರ ಖೇಡಗಾಂವ್ ಗ್ರಾಮಕ್ಕೆ ಕಳುಹಿಸಲು ಹೆಲಿಕಾಪ್ಟರ್ ಕೂಡ ಸಿದ್ಧವಾಗಿತ್ತು. ಆದರೆ ಗುರುಗಳು ಮಾತ್ರ ಪ್ರಯಾಣವನ್ನು ಮುಂದೂಡಿದರು. ಪ್ರಯಾಣವನ್ನು ಒಂದು ದಿನ ಮುಂದೂಡೋಣ, ದೇವರ ಇಚ್ಛೆ ಹೇಗಿದೆಯೋ ತಿಳಿಯದು, ನಾನು ಈ ರಾತ್ರಿ ಧ್ಯಾನಕ್ಕೆ ಕುಳಿತುಕೊಳ್ಳಬೇಕು ಎಂದು ಹೇಳಿದ ಗುರುಗಳು ಆ ರಾತ್ರಿ ಧ್ಯಾನದಲ್ಲಿ ಕುಳಿತವರು ಮತ್ತೆ ಮೇಲೇಳೆಯೇ ಇಲ್ಲ. ಅವರ ಪಾರ್ಥಿವ ಶರೀರವನ್ನು ಬೆಂಗಳೂರಿನಲ್ಲೇ ಸಮಾಧಿ ಮಾಡಲಾಯಿತು. ಗವಿ ಗಂಗಾಧರೇಶ್ವರ ದೇವಸ್ಥಾನದ ಮುಂದೆ ಆಗ ಕೆಂಪಾಂಬುಧಿ ಕೆರೆ ಇತ್ತಂತೆ. ಅಲ್ಲಿ ಶ್ರೀ ಗುರುಗಳ ಸಮಾಧಿ ಮಂದಿರಕ್ಕಾಗಿ 2 ಎಕರೆಗಳಷ್ಟು ಸ್ಥಳವನ್ನು ಮೈಸೂರು ಸಂಸ್ಥಾನ ಕೊಡಮಾಡಿತು. ಈಗಲೂ ಸಹ ಶ್ರೀ ಗುರು ನಾರಾಯಣ ಮಹಾರಾಜರ ಸಮಾಧಿ ಮಂದಿರವು ಭಕ್ತರಿಗೆಲ್ಲ ಪುಣ್ಯಕ್ಷೇತ್ರವಾಗಿದೆ.